ಸಾಗರ ಪಟ್ಟಣದ ನೆಹರು ನಗರದ ಮೊದಲನೇ ತಿರುವಿನಲ್ಲಿರುವ ಚರಂಡಿಯಲ್ಲಿ ಸುಮಾರು ಮೂರು ವರ್ಷಗಳ ಕಾಲದಿಂದ ಶೇಖರಣೆಯಾಗಿದ್ದ ಕೊಳಚೆಯ ಬಗ್ಗೆ ಕನ್ನಡ ಮೀಡಿಯಂ ವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾಗಿತ್ತು. ಇದೀಗ ಎಚ್ಚೆತ್ತುಕೊಂಡಿರುವ ಸಾಗರ ನಗರಸಭೆಯವರು ಕ್ಲೀನಿಂಗ್ ಮಾಡುವ ಕೆಲಸ ಮಾಡಿದ್ದಾರೆ. ನಗರಸಭಾ ಆರೋಗ್ಯ ಅಧಿಕಾರಿಯಾದ ಶೈಲೇಂದ್ರ ನೇತೃತ್ವದ ಸುಮಾರು ಹದಿನಾಲ್ಕು ಜನರ ತಂಡ ನಗರಸಭಾ ಸದಸ್ಯರಾದ ನಾದಿರ್ ಪರ್ವೀನ್ ಅವರ ಸಮ್ಮುಖದಲ್ಲಿ ಸ್ವಚ್ಛತಾ ಕಾರ್ಯ ನಡೆಸಲಾಯಿತು. ನಾಗರಿಕರು ಕನ್ನಡ ಮೀಡಿಯಂ ವಾಹಿನಿಗೆ ಧನ್ಯವಾದ ತಿಳಿಸಿದರು.
ಅಣ್ಣ, ನೀರು ನಿಂತಿದೆ, ಪಟ ಪಟ ತೆಗಿ.
ಹ್ಮ್. ಹ್ಮ್.
ಅಣ್ಣ, ನೀರು ನಿಂತಿದೆ, ಪಟ ಪಟ ತೆಗಿ.